ಅದು ಬೆಳಗಿನ ಸಮಯ. ಗಾಂಧಿನಗರದ ರೈಲು ನಿಲ್ದಾಣದ ಬಳಿಯ ಚಿಕ್ಕ ಅಂಗಡಿಯ ಮುಂದೆ ಇನ್ನೂ ಸೂರ್ಯ ಸಂಪೂರ್ಣವಾಗಿ ಉದಯವಾಗಿರಲಿಲ್ಲ. 12-13 ವಯಸ್ಸಿನ ನರೇಂದ್ರ ತನ್ನ ತಂದೆಯ ಚಹಾ ಅಂಗಡಿ ತೆರೆಯಲು ಸಿದ್ಧವಾಗುತ್ತಿದ್ದ. ತಾನು ಹಚ್ಚಿ ಹಾಕಿದ ತುಪ್ಪದ ಬೆಳಕು ಮಬ್ಬಿನಲ್ಲಿ ಮಿಂಚುತ್ತಿತ್ತು. ಕಲ್ಲುಕುಂಡಾದ ಪಾತ್ರೆಯಲ್ಲಿ ಅವನು ನೀರು. ಪ್ರಯಾಣಿಕರ ಸಂಖ್ಯೆ ಹೆಚ್ಚಿತು. ಒಬ್ಬ ಹಿರಿಯರು ಕೇಳಿದರು, "ನರೇಂದ್ರ, ನಿನಗೆ ಏನು ಆಗ್ಬೇಕು ದೊಡ್ಡವನಾದ ಮೇಲೆ?" ಅವನ ಕಣ್ಣುಗಳಲ್ಲಿ ಆತ್ಮವಿಶ್ವಾಸ. "ನನಗೆ ಜನರಿಗೆ ಉಪಯೋಗವಾಗೋ ಕೆಲಸ ಮಾಡಬೇಕು. ದೇಶಕ್ಕೆ." ಪ್ರಯಾಣಿಕರ ಸಂಖ್ಯೆ ಹೆಚ್ಚಿತು. ಒಬ್ಬ ಹಿರಿಯರು ಕೇಳಿದರು, "ನರೇಂದ್ರ, ನಿನಗೆ ಏನು ಆಗ್ಬೇಕು ದೊಡ್ಡವನಾದ ಮೇಲೆ?" ಅವನ ಕಣ್ಣುಗಳಲ್ಲಿ ಆತ್ಮವಿಶ್ವಾಸ. "ನನಗೆ ಜನರಿಗೆ ಉಪಯೋಗವಾಗೋ ಕೆಲಸ ಮಾಡಬೇಕು. ದೇಶಕ್ಕೆ ಏನಾದರೂ ಕೊಡುಗೆ ನೀಡಬೇಕು." ಹಿರಿಯರು ತಲೆ ಹೊಗಸಿದರು. "ಅದಕ್ಕಾಗಿ ಶ್ರಮ, ಪ್ರಾಮಾಣಿಕತೆ ಮತ್ತು ಧೈರ್ಯ ಬೇಕಪ್ಪ. ನೀನ ತೇರೋದು ಚೆನ್ನಾಗಿದೆ." ರೈಲು ಸಿಟಿ ಕೊಟ್ಟಿತು. ಪ್ರಯಾಣಿಕರು ತಮ್ಮ ತಮ್ಮ ಬೋಗಿಗಳಿಗೆ ಹೋದರು. ಅಂಗಡಿಯ ಮುಂದೆ ಮತ್ತೆ ಸ್ವಲ್ಪ ಶಾಂತಿ. ನರೇಂದ್ರ ತನ್ನ ಕೈಯಲ್ಲಿ ಉಳಿದ ಚಹಾ ನೋಡಿಕೊಂಡು ಮನಸ್ಸಿನಲ್ಲಿ ಒಂದು ಪ್ರತಿಜ್ಞೆ ಮಾಡಿಕೊಂಡ. ಇಂದು ನಾನು ಚಹಾ ಮಾರ್ತಿದ್ದೇನೆ, ನಾಳೆ ನಾನು ಜನರ ಜೀವನಕ್ಕೆ ಬದಲಾವಣೆ ತರೋ ವ್ಯಕ್ತಿಯಾಗ್ತೀನಿ. ಅದೇ ಸಮಯದಲ್ಲಿ ಅವನ ತಂದೆ ಬಂದರು. "ಹೇಗಿತ್ತು ರೀ ಅಂಗಡಿ?" ನಗುತ್ತಾ. "ಚೆನ್ನಾಗಿತ್ತು ಅಪ್ಪ, ಇವತ್ತು ಹುಷಾರಾಗಿ ಕಲಿತೆ." ತಂದೆ ಮಗನ ಭುಜಕ್ಕೆ ಕೈಯಿಟ್ಟು ಹೇಳಿದರು, "ಮಗ, ಈ ಸಣ್ಣ 20 ನಿಮಿಷಗಳು ಕೂಡ ಒಮ್ಮೆ ದೊಡ್ಡ ಜೀವನ ಪಾಠವಾಗುತ್ತದೆ."